ಕಬ್ಬು
ಇವತ್ತು ಸಕ್ಕರೆ ಕಾರ್ಖಾನೆಯಿಂದ MDಗಳು ಬಂದಿದ್ದರು. ರೈತರ ಪರವಾಗಿ ಅಧ್ಯಕ್ಷರು ಮತ್ತು ಎಲ್ಲ ರೈತರು ಕೂಡ ಬಂದಿದ್ದರು. ದರ ನಿಗದಿ ಬಗ್ಗೆ ರೈತರದು ಡಿಮ್ಯಾಂಡ್ ಇದೆ 3,500 ಅವರು ಕೇಳ್ತಿದ್ದಾರೆ. ಫ್ಯಾಕ್ಟ್ರಿದವರು ನಮಗೆ ಇನ್ನೂ ಓಪನ್ ಆಗಿ ಏನು ಹೇಳಿಲ್ಲ. FRP ಪ್ರಕಾರ ಕೊಡ್ತೀವಿ ಅಂತ ಜಸ್ಟ್ ಅಷ್ಟೇ ಹೇಳಿದ್ದಾರೆ. ಬಟ್ ಒಂದು ಅಮೌಂಟ್ ನಮಗೆ ಕರೆಕ್ಟಾಗಿ ತಿಳಿಸ್ಬೇಕು. ಅಮೌಂಟ್ ತಿಳಿದ ನಂತರ ನಾವು ನೆಗೋಸಿಯೇಷನ್ಸ್ ಕೂಡ ಮಾಡೋಕ್ಕೆ ಆಗುತ್ತೆ. ನಾವು ಅವರಿಗೂ 3 ದಿವಸ ಟೈಮ್ ಕೊಟ್ಟಿವಿ. 10ನೇ ತಾರೀಕಿಗೆ ಮತ್ತೆ ಕರೆದಿದ್ದೀವಿ, ಸ್ಪೆಷಲಿ ಫ್ಯಾಕ್ಟ್ರಿದವರಿಗೂ. ಅವರು ಯಾವುದೋ ಒಂದು ಅಮೌಂಟ್ ಹೇಳಿ, ಆಮೇಲೆ ಮತ್ತೆ ನಾವು ನೆಗೋಷಿಯೇಟ್ ಮಾಡ್ತೀವಿ ರೈತರ ಪರವಾಗಿ ಕೂಡ. ಮತ್ತು ಫ್ಯಾಕ್ಟ್ರಿ ಕೂಡ ಉಳಿಬೇಕು, ಫ್ಯಾಕ್ಟ್ರಿ ಕೂಡ ನಡೆಸಬೇಕಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಮತ್ತು ರೈತರದು ಡೆಫಿನೆಟ್ಲಿ ಅವ್ರದ್ದು ಬಂಗಾರ ಥರದ್ದು ಅವರಿಗೂ ಕಬ್ಬು ಇದೆ, ಅವರಿಗೂ ಒಳ್ಳೆ ರೇಟ್ ಸಿಗಬೇಕು. ಅಂದರೆ ಒಳ್ಳೆ ರೇಟ್ ಅಂದರೆ ಎಷ್ಟು ಇದೆ, ಅದನ್ನ ಕಿಮ್ಮತ್ತು ಎಷ್ಟಿದೆ ಅಷ್ಟು ಸಿಗಬೇಕು ಅಂತ ನಮ್ಮ ಜಿಲ್ಲಾಡಳಿತದ ವತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ.
ನಮ್ಮ ಕಡೆ ಲಾಸ್ಟ್ ಟೈಮ್ ಕೂಡ ನಿಗದಿತ ಏನು ನಿಗದಿ ಮಾಡಿತ್ತು ಆ ಬೆಳೆ ಆ ರೇಟ್ಗೆ ಖರೀದಿ ಮಾಡಿಲ್ಲ. ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು 50-100 ರೂಪಾಯಿ ಕಡಿಮೆ ಕೊಟ್ಟಿದ್ದಾರೆ ಮೇಡಮ್ ಪ್ರತಿ ಟನ್ನಿಗೆ. ಈ ಸಾರಿ ನಮ್ಗೆ ಹೆಚ್ಚಿನ ಬೆಲೆಗೆ ಎಲ್ಲ ಕಡೆ ಮಹಾರಾಷ್ಟ್ರ ನೆರೆ ರಾಜ್ಯದಾಗ 3,500 ಕೊಡ್ತಿದ್ದಾರೆ. ಬೇರೆ ಕಡೆ ಹೋಗಿ ನಾವು ಬೇರೆ ರಾಜ್ಯಕ್ಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.